ಕೆ ಪಾಟೀಲ್ ಸರ್ ಅವರು ಆಶಯ ನುಡಿಯನ್ನು ಆಡ್ಲಿಕ್ಕಿರುವವರು ಹಿರಿಯ ರಾಜಕಾರಣಿ, ರಾಜಕೀಯ ಚಿಂತಕರಾಗಿರುವಂತ ಡಾಕ್ಟರ್ ವಿಷಯವನ್ನ ಮಂಡನೆ ಮಾಡಲಿಕ್ಕಿರುವವರು ಸಾಹಿತ್ಯ ಕೇಂದ್ರಿತವಾದಂಥ ಸಾಹಿತ್ಯ ಪ್ರಜ್ಞೆ ಈ ವಿಷಯದ ಬಗ್ಗೆ ವಿಷಯವನ್ನ ಮಂಡನೆ ಮಾಡಲಿಕ್ಕಿರುವಂತ ಡಾಕ್ಟರ್ ಕೆ ಅನ್ನದಾನಿ ಅವರು, ಗೌರವಾನ್ವಿತ ಶ್ರೀ ರವೀಂದ್ರ ರೇಷ್ಮೆ ಅವರು ಸಾಹಿತ್ಯ ಕೃತಿಗಳಲ್ಲಿ ಕಂಡುಬರುವಂತ ರಾಜಕೀಯ ಚಿತ್ರಣ ಈ ವಿಷಯ ನಾಡೋಜ ಡಾಕ್ಟರ್ ಗೋರು ಚನ್ನಬಸವ ಸರ್ ಅವರನ್ನು ಕೂಡ ಅತ್ಯಂತ ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಈ ಒಂದು
ರಾಜಕೀಯ ವಿಶ್ಲೇಷಕರು ಆಗಿರ್ತಕ್ಕಂಥ ಹಿರಿಯರಾದಂಥ ಶ್ರೀ ರವೀಂದ್ರ ರೇಷ್ಮೆ ಸರ್ ಅವರಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಸಾಹಿತ್ಯ ಮತ್ತು ರಾಜಕೀಯ ಜೊತೆ ಜೊತೆಯಲ್ಲೇ ಬರ್ತಕ್ಕಂಥ ಎರಡು ಮಜಲ್ಗಳಾಗಿವೆ. ಇಂಥ ಒಂದು ಅಮೂಲ್ಯವಾದ ಸಾಹಿತ್ಯಾಸಕ್ತರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಒಂದು ಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಮುಂದಿನ ಕಾರ್ಯಕ್ರಮವನ್ನು
ವಂದನೆಗಳು ಸರ್. ಗೋಷ್ಠಿಗೆ ಡಾಕ್ಟರ್ BL Shankar ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ನಡೆ ನುಡಿಯಿಂದ ಎಲ್ಲರ ಗೌರವಕ್ಕೆ ಪಾತ್ರರಾಗಿರುವಂತ ಡಾಕ್ಟರ್ BL Shankar.
ಪ್ರಪ್ರಥಮವಾಗಿ ಸನ್ಮಿತ್ರ ಡಾಕ್ಟರ್ ಮಹೇಶ್ ಜೋಶಿಯವರ ಅಧ್ಯಕ್ಷತೆಯಲ್ಲಿರುವಂಥ ಕರ್ನಾಟಕದ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಜಿಲ್ಲೆಯವರಾದಂಥ ಗೋರು ಚನ್ನಬಸಪ್ಪನವರನ್ನು 87ನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳು, ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಾಹಿತ್ಯಾಭಿಮಾನಿಗಳು ಮತ್ತು ಜನಗಳ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಗೋರು ಚನ್ನಬಸಪ್ಪ ನಮ್ಮ ಚಿಕ್ಕಮಗಳೂರಿನ ಹೆಮ್ಮೆ ಮತ್ತು ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಗುರುಸ್ಥಾನದಲ್ಲಿರುವಂಥವರು. ಸಂತ ವಿನೋಬ ಭಾವೆಯವರ ಪ್ರಭಾವಕ್ಕೊಳಗಾಗಿ ಅವರನ್ನು ಭೇಟಿ ಮಾಡಿದ ದಿವಸದಿಂದ ಇಲ್ಲಿವರೆಗೆ ಅವರು ಯಾವ ಉಪದೇಶವನ್ನು ಕೊಟ್ಟರೋ ಅದೇ ರೀತಿಯಲ್ಲಿ ಬದುಕನ್ನು ಸಾಗಿಸ್ತಾ ಇರುವಂಥ, ಜೀವನದಲ್ಲಿ ಎಂದಿಗೂ ಕೂಡ ಆಭರಣಗಳನ್ನು, ಚಿನ್ನವನ್ನು ತೊಡೋದಿಲ್ಲ ಮತ್ತು ಸಂಪೂರ್ಣವಾಗಿ ಗಾಂಧಿ ಮಾರ್ಗದಲ್ಲಿ ನಡೀತೇನೆ ಅನ್ನೋಂಥ ಮಾತನ್ನು ವಿನೋಬ ಭಾವೆಯವರಿಗೆ ಅವರು ಅವರ ಹಳ್ಳಿಗೆ ವಿನೋಬ ಭಾವೆ ಬಂದಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಕೊಟ್ಟ ಮಾತನ್ನು ಇಂದಿಗೂ ಕೂಡ ಒಪ್ಪಿಕೊಂಡು ಅವತ್ತಿನಿಂದ ಇವತ್ತಿನವರೆಗೆ ಸರ್ಕಾರಿ ನೌಕರರಾಗಿರಲಿ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರಲಿ ಅಥವಾ ಯಾವುದೇ ಜವಾಬ್ದಾರಿ ಅವರಿಗೆ ಬಂದರೂ ಕೂಡ ಅದೇ ಸರಳವಾಗಿರ್ತಕ್ಕಂಥ ಒಂದು ಬಿಳಿ ತುಂಡು ಪಂಚೆ ಮತ್ತು ಜುಬ್ಬ, ಒಂದು ಶಾಲ್ನೊಟ್ಟಿಗೆ ಕಂಗೊಳಿಸ್ತಾ ಇರತಕ್ಕಂಥ ಗೌರವಾನ್ವಿತ ಗೋರುಚ ಅವರಿಗೆ ನನ್ನ ವಿಶೇಷವಾದಂಥ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಪಂಪ ಒಂದು ಕಾವ್ಯವನ್ನ ರಚನೆ ಮಾಡ್ತಾರೆ. ಹರಿಕೇಸರಿಗೆ ಅರ್ಜುನನನ್ನ ಹೋಲಿಸ್ತಾರೆ.
ಅರಿಕೇಸರಿ ರಾಜನಿಗೆ ಅರ್ಜುನನನ್ನ ಹೋಲಿಸಿ ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥ ಒಂದು ಕಾವ್ಯವನ್ನ ಬರೀತಾರೆ. ಅಂದ್ರೆ ರಾಜರ ಮೇಲೆ ಅವ್ರಿಗಿದ್ದಂಥ ಪ್ರೀತಿ ಅಗಾಧವಾದಂಥದ್ದು. ಮತ್ತೆ ರಾಜರು ಕೂಡ ಕವಿಗಳನ್ನ ಕವಿ ಚಕ್ರವರ್ತಿ ಅಂತಕ್ಕಂಥ ಹೆಸರಿನಿಂದ ಕರೀತಾ ಇದ್ದಂಥದ್ದನ್ನು ಕೂಡ ನಾವು ನೋಡ್ತೇವೆ. ಅದಕ್ಕಾಗಿ ಆ ಕಾಲದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರೋದಕ್ಕಿಂತ ಮೊದಲೇ ಇವತ್ತು ರಾಜರ ಆಶ್ರಯವನ್ನು ಪಡ್ಕೊಂಡು ಅನೇಕ ಕವಿಗಳು, ಸಾಹಿತಿಗಳು ಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ನಾವಿವತ್ತು ನೋಡ್ತೇವೆ. ಆದರೆ ಸಮಾಜದಲ್ಲಿ ಇವತ್ತು ರನ್ನ ತೈಲಪನ ಆಶ್ರಯವನ್ನು ಪಡ್ಕೊಂಡು ಅನೇಕ ಕಾವ್ಯಗಳನ್ನು ಬರೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ, ನಾವು ಓದಿದ್ದೇವೆ. ಹಾಗೆ ರಾಜರನ್ನ ಹೊರತುಪಡಿಸಿ, ಕವಿಗಳನ್ನ ಹೊರತುಪಡಿಸಿ, ಸಾಹಿತಿಗಳನ್ನ ಹೊರತುಪಡಿಸಿ ಯಾವುದು ಕೂಡ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂತಕ್ಕಂಥದ್ದಕ್ಕೆ ಇವೆಲ್ಲವೂ ಕೂಡ ನಾವು ನೋಡ್ತಾ ಇದ್ದೇವೆ. ಇವತ್ತು 10ನೇ ಶತಮಾನದಲ್ಲಿ ಪ್ರಾರಂಭಗೊಂಡಂಥ ಸಾಹಿತ್ಯ ಇಲ್ಲಿವರೆಗೂ ಕೂಡ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಇವತ್ತಿನ ರಾಜಕಾರಣದವರೆಗೂ ಕೂಡ ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ 15ನೇ ಶತಮಾನದಲ್ಲಿ ಕುಮಾರವ್ಯಾಸನ ಅನೇಕ ಕಾವ್ಯಗಳನ್ನ ನಾವು ನೋಡಿದಾಗ ಕುಮಾರವ್ಯಾಸ ಅವರು ಒಂದು ಮಾತು ಹೇಳ್ತಾರೆ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣಿತರ ಅಲಂಕಾರ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತ. ಕುಮಾರವ್ಯಾಸ ಅಂತಕ್ಕಂಥ ಮಾತನ್ನ ಕುಮಾರವ್ಯಾಸರು ಸಾಹಿತ್ಯ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಿಂದನೇ ಎಲ್ಲವನ್ನು ಆಶ್ರಯ ಪಡ್ಕೊಂಡಿರ್ತಕ್ಕಂಥ ರಾಜರು ಕೂಡ ಬಹಳ ವಿಶ್ವಾಸವನ್ನ ಇದರಿಂದ ವ್ಯಕ್ತಪಡಿಸ್ತಾರೆ ಅಂತಕ್ಕಂಥ ಮಾತನ್ನ ಕುಮಾರವ್ಯಾಸ ಅವರ ಕವನದಲ್ಲಿ ಹೇಳ್ತಾರೆ.